ಮಲ್ಲರಸ ಅಂತಿದ್ದ, ಓರಂಗಲ್ಲ ಅಂತ ಕಲ್ಕುರ್ಕಿಯ ರಾಜನಾಗಿದ್ದ. ವೈರಾಗ್ಯ ಬಂದು ಬಿಡುತ್ತ ಅವನಿಗೆ. ಯಾರಿಗೆ? ಆ ರಾಜನಿಗೆ ವೈರಾಗ್ಯ ಬಂದು ಹೋದ. ಎಲ್ಲಿಗೆ ಹೋದ? ಹೆಂಡತಿ ಬಿಟ್ಟು, ಸಣ್ಣ ಮಗ ಇದ್ದ, ಎರಡು ಮಕ್ಕಳಿದ್ದು, ಮಕ್ಕಳನ್ನ ಹೆಂಡತಿ ಕೈಯಾಗ ಕೊಟ್ಟು, ನೀನಾ ರಾಜ್ಯಭಾರ ಮಾಡು, ನನಗೆ ಯಾಕೋ ಇದರಾಗ ಮನಸ್ಸಿಲ್ಲ, ನಾನು ಹೋಗಿಬಿಡ್ತೇನೆ ಅಂತೇಳಿ ಶ್ರೀಶೈಲಕ್ಕೆ ಹೋದ. ಶ್ರೀಶೈಲಕ್ಕೆ ಹೋದ ಮಲ್ಲರಸ. ಮುಂದೆ ಬಾಲ್ಯದಲ್ಲಿದ್ದಂಥ ಮಲ್ಲರಸನ ಮಗ ಮಧುವರಸ, ಮಾದರಸ ಅಂತ ಬರ್ತಾನೆ. ಸಕಲೇಶ ಮಾದರಸ ಆತನ ಹೆಸರು. ಮುಂದೆ ಬೆಳಿತಾನೆ ಬೆಳಿತಾನೆ ಬೆಳಿತಾನೆ. ಮತ್ತು ತಂದಿನೂ ಹೋಗ್ಯಾನಂದ್ರೆ ಮಗಗೂ ಅದು ಚಿತ್ತಿರುವುದಲ್ಲ. ನಮ್ಮಪ್ಪ ನಡಬರಕ ನಮ್ಮನ್ನು ಬಿಟ್ಟು ಹೋದ, ತಾವೊಬ್ಬನ ಮುಕ್ತಿ ಪಡ್ಕೊಳಕ್ ಹೋದ, ನಮ್ಮನ್ನ ರಾಜ್ಯದ ಕೈಯಾಗ ಕೊಟ್ಟು ಹೋದ, ನಮ್ಮನ್ನ ಜನಗಳ ಕೈಯಾಗ ಕೊಟ್ಟು ಹೋದ ಅಂಥೇಳಿ ಮುಂದೆ ಆತನಿಗೂ ವೈರಾಗ್ಯ ಇರ್ತಿತ್ತು. ಕೆಟ್ಟ ವೈರಾಗ್ಯ ಬರ್ತಿತ್ತು ಅದು. ಒಮ್ಮೆ ಮನುಷ್ಯನಿಗೆ ವೈರಾಗ್ಯ ನಿಜವಾಗಿ ತಗೊಂತು ನೀವೇನು ಕೊಟ್ಟರು ಅದು ಇಳಿದಿಲ್ಲ ಅದು. ಆತ ಆ ಸ್ಥಳಕ್ಕೆ ಹೋದಾಗನ ಅದಕ್ಕೆ ಭಕ್ತಿ ಜ್ಞಾನ ವೈರಾಗ್ಯದಲ್ಲಿ ಮೂರಾಗ ಒಂದರ ಇದ್ರೆ ಜಕೊಂತೈತೆ ಅಂತದ ಒಳಗೆ ನೋಡಿ. ನಮ್ಮಂತಕ್ಕೆ ಮೂರು ಇಲ್ಲ ಏನಾರ ಮಾಡಕ್ಕೆ ಹೋಗಿ ಒಗಿತೈತೆ ಅಂತ ಹೊರಗಿಷ್ಟ ಒಗದು ಬಿಡ್ತೈತೆ ಅದು. ಒಂದರ ಇರ್ಬೇಕಂತದು. ಭಕ್ತಿನ ರೈತನೂ ಅದು ಇಲ್ಲ, ಜ್ಞಾನ ರಹಿತನೂ ಅದು ಇಲ್ಲ, ವೈರಾಗ್ಯ ರಹಿತನೂ ಅದು ಇಲ್ಲ. ಮತ್ತು ಅದಕ್ಕೆ ಹೇಳ್ತಾರೆ, ಭಕ್ತಿಯಿಂದ ಮುಕ್ತಿ ಎಂಬುವ ಕುಹಕ ನುಡಿಯ ಕೇಳಬಾರದು, ಭಕ್ತಿ ಯಾವುದು ಮುಕ್ತಿ ಯಾವುದು, ಶಕ್ತಿ ಆತ್ಮನ ಸ್ವಾರ್ಥವ ನರಿಯದೆ ಭಕ್ತಿ ಮುಕ್ತಿಯ ಹೊಲಬನು ತಿಳಿಯದೆ ಹ್ಯಾಂಗ ಮಹಂತನಾಗತಿ ನೀ ಹ್ಯಾಂಗ ಭ್ರಾಂತಿ ನೀಗತಿ, ಹಾಂಗ ಹಿಂಗ ಹೊತ್ತು ಗಳದು ಹಿಂಗ ನೀ ಸತ್ತು ಹೋಗತಿ ಅಂತ ಬರೆದು ಮಡಿವಾಳ. ಹಿಂಗ ಸತ್ತು ಹೊಕ್ಕಿದಿ. ಹದಿನೈದು ದಿನಕ್ಕೊಮ್ಮೆ ಹುಣ್ಣಿಮೆ ಮಾಡ್ತಿದ್ದಿ, ಹದಿನೈದು ದಿನಕ್ಕೊಮ್ಮೆ ಅಮಾಸಿ ಮಾಡ್ತಿದ್ದಿ, ಏಕಾದಶಿ ಮಾಡ್ತಿದ್ದಿ, ದ್ವಾದಶಿ ಮಾಡ್ತಿದ್ದಿ, ಜಾತ್ರೆ ಮಾಡ್ತಿದ್ದಿ, ಸಿರಿಕರಣ ಮಾಡ್ತಿದ್ದಿ, ಕುಬ್ಸದ ಕರಣ ಮಾಡ್ತಿದ್ದಿ, ಜಾತ್ರೆಗೆ ಹೋಕ್ಕಿದಿ, ಅಲ್ಲಿ ಹೋಕ್ಕಿದಿ, ಪಂಚಕಿ ಮಾಡ್ತಿದ್ದಿ, ಹಂಗೋಟ್ ಹಿಂಗೋಟ್ ಮಾಡಿ ಒಂದು ದಿನ ಮುಗ್ದ ಹೋತು. ಪಟಾಕ್ಷಿ ಹಾರೇ ಬಿಡ್ತಾವ. ಏನು ಮಾಡೋದಪ್ಪ? ಹಿಂಗಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ವೇದ ಪುರಾಣ ಆಗಮ ಶಾಸ್ತ್ರ ಬಾಯಿಲೆ ಓದಿ ಹೇಳ್ತಿ, ರಾತ್ರಿ ಕಂಡು ಬಾವಿನ ಹಗಲ ಹೋಗಿ ಬೀಳ್ತಿ. ಎಂತ ವಿಚಿತ್ರ ನೋಡು. ವೇದ ಪುರಾಣ ಶಾಸ್ತ್ರಗಳನ್ನು ಓದ್ತೈತೆ ಅಂತಿದ್ದು, ಕಂಡಾಪಟ್ಟಿ ಓದ್ತಾರಂತ, ರಾತ್ರಿ ಕಂಡಿರ್ತಾರಂತಿದ್ದು ಬಾವಿ ಅನ್ನೋದು ಹೋಗಿ ಬೀಳೋದು ಯಾವಾಗ ಬೀಳ್ತಾರಂತ? ಹಗಲೆತ್ತ ಬೀಳ್ತಾರ. ಏನು ಜಗ್ಗ ಪ್ರವಚನ ಕೇಳಿಬಿಡೋದು ಒಂದು ಕಾಲಕ್ಕೆ ಜಗ್ಗ ಕೇಳ್ತಾರೆ ಕೇಳ್ತಾರೆ ಕೇಳ್ತಾರೆ. ಒಬ್ಬ ಮಹಾತ್ಮರು ಬರ್ತಿದ್ರು, ಕೇಳ್ತಿದ್ರು ಕೇಳ್ತಿದ್ರು, ನಶೆ ಏರಿ ಕೇಳಿಸ್ಕೊಂಡ್ಬಿಡೋದು, ಹೋಗುವಾಗ ಕುಡ್ದ ಮನೆಗೆ ಹೋಗವ. ಪ್ರಯೋಜನ ಏನಪ್ಪ? ಪ್ರಯೋಜನ ಏನಪ್ಪ? ಇದು ಹೆಂಗಾಗ್ಬಿಡ್ತೈತೆ ಅಂತಂದ್ರೆ, ಶಾಸ್ತ್ರ ಕೇಳಕ್ಕೆ ಒಂದಂತ ಒಬ್ಬವ ಶಾಸ್ತ್ರ ಹೇಳಿದ್ರಂತ, ಆರು ನಾನೆಂದು ಅರಿತು ವಿಚಾರಿಸು ವಿಷಮ ಸಂಸಾರ ಹಗೆ ಎಂದು ತಿಳಿ, ಮಾರಮರ್ದನ ಶಂಭುಲಿಂಗನ ಒಲಿಸಿಕೊಂಡು ಗಂಭೀರ ಸುಖದೊಳಗಿರಬೇಕು ಅನ್ನುವಂಥ ನಿಜಗುಣ ಶಿವಯೋಗಿಗಳ ಒಂದು ಪದ್ಯ ಇದು. ಭಾಳ ಚಲೋ ಪದ್ಯ ಇದು. ಇದನ್ನು ಪೂರ ತಿಳ್ಕೊಬೇಕಿಲ್ಲ, ಅರ್ಧಂಬರ್ಧ ತಿಳ್ಕೊಂಡ. ಪೂರ ಮುಗಿ ಮಟ್ಟ ಕುಂದ್ರಬೇಕಿಲ್ಲ. ಕೇಳಿದ ಕೇಳಿದ ಕೇಳಿದ, ಮೊದಲಿನ ಅಟ್ಟ ಸಾಲ ನೆನಪಿಟ್ಟುಕೊಂಡ, ನಡಬರ್ಕಿನೂ ಮರ್ತ. ಮನೆಗೆ ಬಂದ, ಮನೆಗೆ ಬಂದ ಮೇಲೆ ಕುಂತ, ಆರು ನಾನೆಂದು ಅರಿತು ವಿಚಾರಿಸು ಅಂದ. ಸುಮ್ಮನೆ ತನ್ನೊಳಗೆ ತಾ ಅದನ್ನು ಅನುಭವಿಸ್ಬೇಕಿಲ್ಲ, ಇದ್ದು ಇಲ್ದಂಗೆ ಇರ್ಬೇಕಿಲ್ಲ. ಅದನ್ನು ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಮನ್ಯಾಗ ಅನ್ನಕತ್ತ. ಯಾಕೆ ಅನಿಸ್ಕೊಳಕ್ ಹೊಕ್ಕಾರ ಅವರು?
ಹೆಂಡತಿ ಉಣ್ಣಾಕ ಕರೆದು ಕುಂತ, ಆರು ನಾನೆಂದು ಅರಿತು ವಿಚಾರಿಸು ವಿಷಮ ಸಂಸಾರ ಹಗೆ ಅಂದ. ವಿಷಮ ಸಂಸಾರ ಹಗೆ ಅಂತ ವಾಮ್ಯ ಅಂತ ಅಂದ್ಲಕ್ಕಿ. ಹೋಗೈತಿ ಕೇಳಾಕ ಶಾಸ್ತ್ರನ, ನೇತಿಗೆ ಏರಿದ್ದಿತ್ತು ಇಳಿ ಮಠ ಅಂತ ಬಿಡು ಅಂತ ಹೇಳಿದ್ರು. ಶಾಸ್ತ್ರ ಕೇಳಕ್ಕೆ ಹೋಗೈತಿ, ನೆತ್ತಿಗೆ ಏರೈತಿ, ಅದೊಟ್ಟು ಮರಿ ಓಟ ಇರ್ತೈತಿ ಬಿಡು ಒಂದು ಎರಡು ದಿನ. ಎರಡು ದಿನಕ್ಕೂ ಮರಿಲಿಲ್ಲ ನೀವ. ಚಲವಾತು. ವಿಷಮ ಸಂಸಾರ ಹಗೆ ಎಂದು ತಿಳಿ, ವಿಷಮ ಸಂಸಾರ ಹಗೆ ಎಂದು ತಿಳಿ ಅಂದ. ಎತ್ತ ನೋಡ್ರಿ ತಿರಿ ಕೆಟ್ಟ ತಕ್ಕಿದ, ತಿರಿ ಕೆಟ್ಟಕ್ಕೆ ಅಂತಾಳ. ವಿಷಮ ಸಂಸಾರ ಹಗೆ ಅನ್ನೋದು ಮೊದಲ ಗೊತ್ತಿದ್ರೆ ಮತ್ತೆ ಯಾಕೆ ಮಾಡ್ಕೊಳಕ್ ಹೋಗಿದ್ದೆ ಅಂತ ಕೇಳಿದ್ದೆ. ಹೋಗಿ ಯಾರು ಹೇಳ್ಯಾರ ನೋಡು ವಿಷಮ ಸಂಸಾರ ಹಗೆ ಅಂತೇಳಿ ಅವನು ಮುಂದೆ ಹೋಗಿ ಹೇಳನ್ನು ಗೊತ್ತಾಕತಿ. ಹೇಳವ ಜೋಡಿ ಇಟ್ಕೊಂಡವ ಅದಾನ, ಒಬ್ಬನ ಅದಾನ, ಇಲ್ಲ ಅವ್ರ ಪಕ್ಕಾ ಸ್ವಾಮಿಗಳು ಅದಕ್ಕಾತು ಉಳ್ದಾನ ಅಂತ ಹೇಳಿಲ್ಲಂತ. ವಿಷಮ ಸಂಸಾರ ಹಗೆ ಎಂದು ತಿಳಿ ಅಂತ ಹೇಳದವ ಶಾಸ್ತ್ರಿ ಅದಾನೋ ಸ್ವಾಮಿ ಅದಾನೋ ಅಂತ ಕೇಳಿದಕ್ಕೆ ಆಕಿ ಎಷ್ಟು ಬೆರಿಕೆ ಅದ ನೋಡ್ರಿ ಹೆಣ್ಮಗಳು. ಇಲ್ಲ ಅವ್ರೇನು ಲಗ್ನ ಪಗ್ನ ಆದವ್ರಿಲ್ಲ, ಅವರು ಹಿಂಗೆ ಸನ್ಯಾಸಿಗಳು, ಅದಕ್ಕೆ ನಡ್ದೈತೆ ಅವನು ಬಾಳೆ. ಅಕಸ್ಮಾತ್ ಕೇಳೋರು ಏನಾರ ಅವರು ಆಗಿದ್ರ ಲತ್ತಿ ಗುಡಿ ಬರ್ತಿದ್ವು. ಹಿಂಗಾಗಿ ಶರಣರು ವಿಷಮ ಸಂಸಾರ ಹಗೆ ಅನ್ಲಿಲ್ಲ, ಸಂಸಾರದಿಂದ ಸದ್ಗತಿ ಉಂಟು ಕೇಳ ಮಗನೇ, ಬಸವಾದಿ ಪ್ರಮತರಿಗೆ ನಿದ್ದಿಲ್ಲವೇ ಅಂತ ತಿಳ್ಕೊಂಡು ಶರಣರು ಸಂಸಾರದಲ್ಲಿ ಸತಿ ಇತ್ತನು ಶಿವನನ್ನ ಪತಿಯಾಗಿ ಕಂಡು ಶರಣ ಸತಿ ಲಿಂಗ ಪತಿಯಾಗಿ ಪಾರಮಾರ್ಥವನ್ನು ಪ್ರಪಂಚ ಮಾಡಿ ಗೆದ್ರು. ಹಿಂಗಾಗಿ ಶರಣರಿಗೆ ಎಲ್ಲದಕ್ಕಿಂತಲೂ ಒಂದು ಸ್ಥಾನ ಹೆಚ್ಚ ಇರ್ತೈತೆ ನೋಡಿ. ಅದಕ್ಕೆ ಇವ ಸಕಲೇಶ ಮಾತ್ರ ಅವ್ರ ಅಪ್ಪನ ಬೇಯ್ತಿದ್ದ, ಹೆಂಡತಿ ಬಿಟ್ಟು ಮಕ್ಕಳನ್ನು ಬಿಟ್ಟು ವೈರಾಗ್ಯ ಗಳಿಸಕ್ಕೆ ಹೋಗ್ಯಾನ. ಇದು ಹೆಂಗೆ ನಮ್ಮ ಅಪ್ಪನ ವೈರಾಗ್ಯ ಅಂತ ನಾವು. ಆದ್ರೂ ಇವಂಗ ಒಳಗೆ ಕುದಿತಿತ್ತದು, ನಮ್ಮ ಅಪ್ಪ ಹೋದ ದಾರಿ ನಾನು ಹೋಗ್ಬೇಕು, ನಾನು ಹೋಗ್ಬೇಕು. ಒಂದು ದಿನ ವೈರಾಗ್ಯ ಬಂತು, ಎದ್ದ ಮಲ್ಲರಸ, ಮಲ್ಲರಸನ ಕಾಣಬೇಕಂತ ಎದ್ದ, ಹೋದ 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 ಹೋದ. ಎಲ್ಲಿಗೆ ಬರ್ತಾನೆ? ಎಲ್ಲಿಗೆ ಬರ್ತಾನೆ? ದಾರಿ ಒಳಗೆ ಬರ್ತಾನೆ, ಅಂಬೆ ಅನ್ನುವಂಥ ಊರಿಗೆ ಬರ್ತಾನೆ. ಅಂಬೆ ಅನ್ನುವಂಥ ಗ್ರಾಮದಲ್ಲಿ ಇದ್ದು ಅವನಿಗೆ ಮೂವತ್ತೆರಡು ರಾಗಗಳು ಬರ್ತಿರ್ತಾವೆ. ಸಕಲೇಶ ಮಾದರಸನಿಗೆ ಬತ್ತಿಸ ರಾಗಗಳನ್ನು ಹಾಡ್ತಿದ್ದ ಸಕಲೇಶ ಮಾದರಸ, ಅದ್ಭುತವಾದ ರಾಗಗಳನ್ನು ಹಾಡ್ತಿದ್ದ. ಹಾಡಕತ್ತಂದ್ರೆ ಏನು ರಾಗಗಳನ್ನು ಆಲಾಪ ಮಾಡಕತ್ತ ಅಂದ್ರೆ ಎಂಥ ಅದ್ಭುತವಾದ ರಾಗಗಳನ್ನ ಆಲಾಪ ಮಾಡ್ತಿದ್ದ. ಹಂಗ ರಾಗಗಳನ್ನು ಆಲಾಪ ಮಾಡಿ ಭಗವಂತನನ್ನ ಪೂಜಿಸ್ತಿದ್ದ, ಅರ್ಚಿಸ್ತಿದ್ದ. ಒಂದ್ಸಲ ಆತ ಒಂದು ವ್ರತ ಇಟ್ಕೊಂಡಿದ್ದ, ಹನ್ನೆರಡು ಹೊನ್ನುಗಳನ್ನು ಶಿವನಿಗೆ ಅರ್ಪಿಸುವಂತ ವ್ರತ ಇಟ್ಕೊಂಡಿದ್ದ. ಹನ್ನೆರಡು ಹೊನ್ನುಗಳನ್ನು ಇಟ್ಕೊಳ್ಳುವಂಥ ವ್ರತ ಇಟ್ಕೊಂಡಿದ್ದ. ಭಕ್ತರೆಲ್ಲ ಪಾಳೆಯ ಪ್ರಕಾರ ತಂತಂದು ಕೊಡ್ತಿದ್ರು. ಹೆಂಗೆ ಇವತ್ತು ನೀವು ನಾಳೆ ಮತ್ತೊಬ್ಬರು, ನಾಡ್ದು ಮತ್ತೊಬ್ಬರು ದಾಸೋಹ ಮಾಡ್ತೀರಿ, ಹಂಗೆ ಹನ್ನೆರಡು ಹೊನ್ನು. ಒಂದು ಸಲ ಒಬ್ಬ ಬಡಭಕ್ತನ ಪಾಳೆ ಬಂತು. ಆತ ಬಡವಿದ್ದ, ಎಲ್ಲಿ ನನಗೆ ಹೊನ್ನು ಕೊಡೋಕ್ಕಾಗೋದಿಲ್ಲ ಅಂತ ತನ್ನ ಮಗಳನ್ನ ಒಬ್ಬ ದೊಡ್ಡ ಶ್ರೀಮಂತನಂತೆ ಒತ್ತಿ ಇಟ್ಟು ಆ ಹನ್ನೆರಡು ಹೊನ್ನು ತಂದು ನಿಮ್ಮ ಪೂಜಾ ನಡೀಲಿ ಅಂತ ಕೊಟ್ಟ. ಮುಂದೆ ಅವನಿಗೆ ಗೊತ್ತಾತು, ಭಕ್ತ ತನ್ನ ಮಗಳನ್ನ ಒತ್ತಿ ಇಟ್ಟು ತಗೊಂಡು ಬಂದಾನ, ಮಗಳನ್ನ ಒತ್ತಿ ಇಟ್ಟು ಹಣ ತಂದು ಕೊಟ್ಟಾನ, ಆತನ ಕುವರಿಯನ್ನು ಒತ್ತಿ ಇಟ್ಟು ನಾನು ಹೊನ್ನನ್ನು ಅರ್ಪಿಸಿದ್ರೆ ಸಕಲೇಶ ಮಾದರಸನಿಗೆ ದುಃಖ ಆತು. ಹೊನ್ನು ಕೊಟ್ಟು ಹೆಣ್ಣು ಕೊಟ್ಟು ಮಣ್ಣು ಕೊಟ್ಟು ಹೊಲಸೋದಾದ್ರೆ ನಿನಕ್ಕಿಂತಲೂ ನಾಮ ಭಾಳ ಚಲೋ ಅಂತ ತಿಳ್ಕೊಂಡು ಸಿಟ್ಟಿಗೆದ್ದು ಮತ್ತೆ ಶ್ರೀಶೈಲದ ಕಡೆ ಹೊಂಟ.
ಹೋದ, ದುಃಖ ಆಯಿತು, ನೋವಾಯಿತು. ಪ್ರಪಂಚದಲ್ಲಿ ನೋಡ್ತಕ್ಕಂಥ ಸಾವು ನೋವುಗಳನ್ನು ನೋಡಿದ, ಜನಗಳಲ್ಲಿ ಇರ್ತಕ್ಕಂಥ ಅಜ್ಞಾನ ನೋಡಿದ, ದುಃಖಾಗಿ ಶ್ರೀಶೈಲದ ಪರ್ವತ ಶಿಖರಗಳಲ್ಲಿ ಅವರ ಅಪ್ಪನ ಹುಡುಕಾಡ್ತಾನ. ಹಿಂದೆ ಮೂವತ್ತೈದು ವರ್ಷಗಳಿಂದ ಮಲ್ಲರಸ ಅಂತಿದ್ದ, ಊರನ್ನ ಬಿಟ್ಟು ಬಂದ, ಊರನ್ನ ಬಿಟ್ಟು ಬಂದ. ಎಲ್ಲಾರ ನೋಡಿರೇನ್ ನೋಡಿರೇನಂದ್ರೆ ಅಲ್ಲಿದ್ದಂಥ ಮುನಿಗಳೆಲ್ಲ ಹೇಳ್ತಿದ್ರು, ಯಾರ್ಯಾರೋ ಭಾಳ ಮಂದಿ ಬರ್ತಾರೆ ಶ್ರೀಶೈಲದ ಕದ ಈ ವನದಲ್ಲಿ ತಪಸ್ಸು ಮಾಡ್ತಿರ್ತಾರೆ, ಸಿದ್ಧಿ ಮಾಡ್ತಿರ್ತಾರೆ. ನಾವು ಒಂದು ಕಾಲಕ್ಕೆ ಬಿಟ್ಟು ಬಂದವರ, ಬಿಟ್ಟು ಬಂದದ್ದನ್ನು ಎಲ್ಲಿ ನೆನೆಸ್ಕೊಂತ ಕುಂದ್ರಕಾಕತಿ, ಯಾರೋ ಏನೋ ಯಾರೋ ಏನೋ ಯಾರೋ ಗುರುತು ಹೇಳಲಿಲ್ಲ. ಒಂದು ಸಲ ಭಾಳ ತಾಪ ಮಾಡ್ಕೊಂಡು ನೆನೆಸ್ಕೊಂತ ನೆನೆಸ್ಕೊಂತ ಕುಂತ ಕೊನೆಗೆ ಮಗ ನಾನು ಕೊಟ್ಟಂಥ ರಾಜ್ಯಕ್ಕೆ ಉತ್ತರಾಧಿಕಾರಿ ಆಗಕ್ಕೆ ಒಲ್ಲೆ ಅಂತಾನ, ನಾನು ವೈರಾಗ್ಯಕ್ಕೆ ಉತ್ತರಾಧಿಕಾರಿಯಾಗಿ ಬಂದಾನಂದ್ರೆ ಅವನಿಗೂ ವೈರಾಗ್ಯದ ಮಾರ್ಗವನ್ನು ಬೋಧಿಸ್ಬೇಕಂತ ಹೇಳಿ ಮಲ್ಲರಸ ಅವ ಇದ್ದಲ್ಲಿ ಬರ್ತಾನೆ. ಬಂದು ಕೇಳ್ತಾನೆ, ಯಾರಪ್ಪ ಮಗನೇ ನೀನು? ನಾನು ಕಲ್ಕುರ್ಕಿಯ ರಾಜ ಮಲ್ಲರಸನ ಮಗ ಮಾದರಸ. ಇಲ್ಲಿ ಯಾಕೆ ಬಂದಿದ್ದಿ? ಸಂಸಾರದೊಳಗೆ ಸುಖ ಇಲ್ಲದಕ್ಕೆ ಇಲ್ಲಿ ಬಂದೀನಿ. ಯಾಕೆ ಬಂದಿ? ಏನೂ ಇಲ್ಲ, ನಮ್ಮ ತಂದೆ ಒಂದು ದೊಡ್ಡ ತಪ್ಪು ಮಾಡ್ಯಾನ. ಮಗ ಮಗ ತಂದೆ ಎದುರಿಗೆ ಹೇಳ್ತಾನೆ, ಏನು ತಪ್ಪು ಮಾಡ್ಯಾನ? ನಮ್ಮನ್ನು ಅನಾಥ ಮಾಡಿ, ಸಂಪತ್ತನ್ನು ಅನಾಥ ಮಾಡಿ, ಹೆಂಡತಿ ಅನಾಥ ಮಾಡಿ ಯೋಗವನ್ನು ಸಾಧಿಸಾಕ ಬಂದಾನ. ಅದಕ್ಕೆ ವೈರಾಗ್ಯ ಬಂದು ಬಂದಾನ. ಮತ್ತು ಅವನನ್ನು ನಾನು ನೋಡಿಲ್ಲ, ಸಣ್ಣವಿದ್ದಾಗ ಬಂದಾನ, ಅವನು ನೋಡ್ಬೇಕಂತ ಬಂದೇನೆ ಅಂದಾಗ ಮಲ್ಲರಸ ಅಂತಾನ, ಅವನೇನು ನೋಡ್ತೀವಿ ಹೋಗೋ, ಅವನು ನೋಡುವಂಗಿಲ್ಲ ಈಗ ಅಂತ ಹೇಳ್ತಾನೆ. ಅವನೇನು ನೋಡ್ತೀವಿ ಹೋಗೋ ಅಂತಾನೆ. ಇಲ್ಲ, ಅವನು ನೋಡಬೇಕಾಗೈತಿ. ಇಲ್ಲಪ್ಪ, ನಾನಾ ಮಲ್ಲರಸ ಅಂತ ಹೇಳ್ತಾನೆ. ಖುಷಿ ಆಕೈತಿ ಅವನಿಗೆ. ಏನು ತಂದೆ, ಬಾಲ್ಯದೊಳಗೆ ನಮ್ಮನ್ನು ಬಿಟ್ಟು ವೈರಾಗ್ಯ ಬಂದ ನೀನು ಶ್ರೀಶೈಲಕ್ಕೆ ಬಂದು, ರಾಜ್ಯ ಏನಾಯ್ತು, ಮಕ್ಕಳೇನಾದರೂ, ಹೆಂಡತಿ ಏನಾದರೂ ನೋಡಲಿಲ್ಲ ನೀನು ಅಂತಂತಂದ್ರೆ, ನಾ ಏನು ಅನಾಥ ಮಾಡಿ ಬಂದಿಲ್ಲಪ್ಪ, ಏನಿತ್ತು ಎಲ್ಲ ನಿಮಗೆ ಕೊಟ್ಟ ಬಂದೀನಿ ಅಂತ ಹೇಳ್ತಾನೆ. ಏನಿತ್ತು ನಿಮಗೆ ಕೊಟ್ಟು ಬಂದೀನಿ, ನೀನು ಭೌತಿಕ ಸಂಪತ್ತು ಕೊಟ್ಟು ಬಂದಿದಿ, ಆದ್ರೆ ತಂದೆ ಆದ ಪ್ರೀತಿ ಅಲ್ಲೇ ವಂಚನೆ ಮಾಡಿ ಬಂದಿದೆ, ಹೆಂಡತಿಯಾಗಿ ಗಂಡನಿಗೆ ಪ್ರೇಮ ಕೊಡೋದನ್ನು ವಂಚನೆ ಮಾಡಿ ಬಂದಿದೆ, ತಪ್ಪಲ್ಲೇನಂದ. ತಪ್ಪು ಒಪ್ಪು ನನಗೆ ಗೊತ್ತಿಲ್ಲ, ಅದನ್ನು ತಿಳಿಸಾಕ ಒಬ್ಬ ದೊಡ್ಡವನ ಅವತಾರ ಆಗೈತಿ, ನೀನು ಕಲ್ಯಾಣಕ್ಕೆ ಹೋಗು ಅಂತ ಹೇಳ್ತಾನೆ. ಅವನು ಅದನ್ನು ಹೇಳ್ತಾನೆ. ಇದು ಸರಿಯೋ ತಪ್ಪು ನನಗೆ ಅವಾಗ ಗೊತ್ತಾಗಲಿಲ್ಲ, ಈಗ ನಾನು ಬಿಟ್ಟು ಬಂದ ಮೇಲೆ ಗೊತ್ತಾತು. ಅರಣ್ಯದೊಳಗೆ ಇದ್ದು ಅಡವಿಯೊಳಗೆ ಇದ್ದು ಹೆಣ್ಣ ಬಿಟ್ಟು ದೇವರ ಒಲಿಸಬೇಕೆಂದು ಬಂದವರು ಗಡ್ಡೆಗೆಣಸು ತಿಂದು ಸತ್ತಾರಲ್ಲದೆ ದೇವರನ್ನು ಕಂಡುವುದು ಸುಳ್ಳೆಂದು ಕಾಣ ಬಂದಿತ್ತು ನೋಡ ಅಂತೇಳಿ ಮುಂದೆ ಹೇಳ್ತಾನೆ. ಸುಮ್ಮನೆ ಲಕ್ಷ್ಯ ಕೊಟ್ಟು ಕೇಳ್ಬೇಕು ನೀವು. ನನಗೂ ಗೊತ್ತಿಲ್ಲಪ್ಪ, ಈಗ ಒಬ್ಬ ಗಟ್ಟೋಣ ಬಂದಾನ, ಇನ್ನೇನಾರ ಅವನಿಂದ ಒಂದು ಹೊಸ ದಾರಿ ತಿಳಿತೈತಿ. ಇಲ್ಲ, ನನ್ನನ್ನು ದೀಕ್ಷಾ ಕೊಡು, ನನಗೂ ಸಾಕಾಗೈತೆ ಸಂಸಾರ, ನನಗೂ ವೈರಾಗ್ಯದ ಪಥ ಬೋಧಿಸು ಅಂದಾಗ ಮಗನನ್ನು ಸಂತೈಸಿಕೊಂಡು ಕರ್ಕೊಂಡು ಹೊಕ್ಕಾನ. ಕರ್ಕೊಂಡು ಹೋಗಿ ಒಂದು ಮಾತು ಹೇಳ್ತಾನೆ, ಮಗನೇ, ಈ ಅರಣ್ಯದಾಗಿರೋದು, ಈ ಅಡವೆ ಆಗಿದ್ದು ಏಕಾಂತದಾಗಿದ್ದು ಸಾಧನೆ ಮಾಡೋದಕ್ಕಿಂತಲೂ ನೀನು ಕಲ್ಯಾಣಕ್ಕೆ ಹೋಗು, ಅಲ್ಲಿ ಬಸವಾದಿ ಪ್ರಮಥರು ಉದಯ ಆಗ್ಯಾರ, ಅವರ ಸಾನ್ನಿಧ್ಯದಲ್ಲಿ ಇದ್ದು ನೀನು ಸಾಧನೆಯನ್ನು ಮಾಡು, ನಿನಗೆ ಸುಖ ಆಗ್ತತೆ ಅಂತ. ಅವ ಅಂತಾನ, ಅಲ್ಲಿ ಹೋಗು ಇಲ್ಲಿ ಹೋಗು ಅಂತಿದಿ, ಇನ್ನು ನಾನು ನಿನ್ನ ಬಿಟ್ಟು ಹೋಗೋದಿಲ್ಲ, ನೀನೇ ನನಗೆ ಸಕಲ ಗುರು, ನೀನೇ ನನಗೆ ಎಲ್ಲ, ಇನ್ನು ನಾನು ಬಿಟ್ಟು ಹೋಗೋದಿಲ್ಲ ಅಂತ ತಂದಾಗನ ಇವನು ಮ್ಯಾಗ ಹೆಂಗೆ ತಂದೆ ಅನ್ನೋ ಮೋಹ ಕಳಿಬೇಕು ಅಂತ. ನಾವು ಮೋಹ ಭಾಳ ಕೆಟ್ಟ ನೋಡ್ರಿ, ಅದು ಎಂದೂ ಹೋಗೋದಿಲ್ಲ. ಹೆಂಗೆ ಸಣ್ಣ ಮಕ್ಕಳು ತಾಯಿ ಬಿಟ್ಟು ಹೋಗಕ್ಕೆ ಒಲ್ಲೆ ಅಂತ ಹಂಗೆ ಮೋಹನ ಭಾಳ ಕೆಟ್ಟ, ಅದು ಯಾರನ್ನೂ ಬಿಡೋದಿಲ್ಲ, ಗುರು ಶಿಷ್ಯರನ್ನು ಬಿಡೋದಿಲ್ಲ, ಹೆಂಡತಿ ಮಕ್ಕಳನ್ನು ಬಿಡೋದಿಲ್ಲ, ಸಂಬಂಧಗಳನ್ನು ಬಿಡೋದಿಲ್ಲ. ಅದಕ್ಕಂತ ನಾವು ಇದನ್ನ ಹೆಂಗೆ ಬಿಡಿಸ್ಬೇಕು? ಆಯ್ತಪ್ಪ, ಇಲ್ಲೇ ಕುಂದರು, ನಾ ಬರ್ತೇನೆ ಅಂತೇಳಿ ಈತನ ಕುಂದ್ರಿಸಿ ಹೊಕ್ಕಾನ. ಮಾಯಾವೇಷದ ಕುರುಬ ಗೊಲ್ಲನ ವೇಷವನ್ನು ತೊಟ್ಕೊಂಡು ಅವನು ಬರ್ತಾನೆ. ಒಂದಿಷ್ಟು ಕುರಿಗಳನ್ನು ತಗೊಂಡು, ಆಡು ತಗೊಂಡು, ಕೈಯಾಗ ಒಂದು ಕೋಲ್ ಹಿಡ್ಕೊಂಡು ಬರ್ತಾನೆ. ಟರ್ ಟರ್ ಅಂತ ಚೀರ್ಕೊಂತ ಬೈಕೊಂತ ಬರ್ತಾನೆ. ಇವ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಿರ್ತಾನೆ. ಸಕಲೇಶ ಮಾದರಸ ಕಣ್ಣು ಮುಚ್ಕೊಂಡು ಧ್ಯಾನಾಸಕ್ತನಾಗಿ ಕುಂತಿರ್ತಾನೆ, ಧ್ಯಾನ ಮಾಡ್ಕೊಂತ ಕುಂತಿರ್ತಾನೆ. ಕುಂತಾಗಿ ಒಂದು ಗಿಡದ ಬುಡಕ್ಕೆ ಕುಂತಿರ್ತಾನ. ಅವನ ಹಂತ್ಯಕ್ಕೆ ಬಂದು ಇವ ಹಟಕ್ಕೆ ಬಿದ್ದು ಜಾಸ್ತಿ ಜೋರು ಬಾಯಿ ಮಾಡಕ್ಕೆ ನಿಂದಿರ್ತಾನೆ. ಕೆಟ್ಟ ಬಾಯಿ ಮಾಡ್ತಾನೆ. ಬೇಕಂತ ಕುರಿ ತೊಗೊಂಬಂದು ಅವನಂತೆ ಕುಡಿದು, ಅವ ಕುಂತು ಗಿಡದ ಮ್ಯಾಗ ಹತ್ತಿ ಗಿಡಗಳಿಗೆ ಆ ಆಡಮರಿಗೆ ಕುರಿಗೆ ತಪ್ಪಲಾ ಕಡದು ಕಡದು ಹಾಕಕ್ಕೆ ನಿಂದಿರ್ತಾನ. ಮ್ಯಾಗ ಒಮ್ಮೆ ನೋಡ್ತಾನ, ಕುರಿ ಒಮ್ಮೆ ನೋಡ್ತಾನ, ತಲೆ ಕಾಯ್ತೈತಿ ಅವನಿಗೆ, ಸಿಟ್ಟು ಬಂದು ಬಿಡ್ತೈತಿ ಮಧುರಸನಿಗೆ. ಯಾರಿಗೆ ಏ ಗೊಲ್ಲ ಅಂತ ಕರೀತಾನ. ನಾನು ತಪಸ್ಸು ಮಾಡಾಕಂತೀನಿ ಈ ಗಿಡದಾಗ ಇಲ್ಲಿ ಬುಡಕು ಕುಂತು ಇಲ್ಲೇ ನಿನ್ನ ಕುರಿ ತಗೊಂಡು ಬರ್ಬೇಕಂತ ನೇಮ ಐತೇನು, ಯಾಕಿಟ್ಟು ದೊಡ್ಡ ಕಾಡೈತಿ, ಎಲ್ಲರ ಒಯ್ಯಾಕ ಆಗೋದಿಲ್ಲ ನಿನಗಂತ ಕೇಳ್ತಾನೆ. ಅದು ನಾ ಬಿಡು ಗಿಡದ ಬುಡಕ್ಕೆ ಕುಂತೀನಿ, ನಾ ಕುಂತು ಗಿಡದ ಬುಡದ ತಪ್ಪಲಾನ ಕಡದು ಹಾಕಾಕತ್ತಿದೆ, ನನ್ನ ನನ್ನ ಮ್ಯಾಲೆ ಎಟ್ಟರ ನಿನ್ನ ದ್ವೇಷ ಐತೆ ಅಂತ ಕೇಳ್ತಾನೆ. ಸುಳ್ಳ ಅವಂಗ ಇವಂಗ ಸಂಬಂಧನೇ ಇಲ್ಲ. ಅವ ಏನಂತಾನೆ, ಮ್ಯಾಲಿದ್ದವ ನಗತಾನವ, ನೋಡಾಕರ ತಪಸ್ವಿ ಕಂಡಂಗೆ ಕಾಡ್ತಿದ್ದೆ, ಇನ್ನೂ ಸಿಟ್ಟ ಹೋಗಿಲ್ಲ, ನಿನಗೇನು ತಪಸ್ಸು ಒಲಿತೈತಿ ಅಂತ ಹೇಳ್ತಾನೆ. ಕೆಳಗೆ ಬಗ್ಗೆ ನೋಡಾಕರ ಅಲ್ಲಪ್ಪ, ನನಗೆ ಹೇಳ್ತಿದ್ದಿ ಇದ ಒಂದು ಗಿಡ ಐತೇನು, ಇದ ಒಂದು ಅರಣ್ಯ ಐತೇನು, ಬೇರೆ ಕಡೆ ಹೋಗಂತ. ನೀನ ಹೋಗಲ್ಲ ಎದ್ದ, ನೀನ ಹೋಗಲ್ಲ ಎದ್ದ, ನೀನ ಹೋಗಿ ಬೇರೆ ಗಿಡದ ಬಿಡು ಕುಂದ್ರಲ್ಲ, ನೀನ ಹೋಗಿ ಬೇರೆ ಗಿಡದ ಬಿಡು ಕುಂತ ತಪಸ್ಸು ಮಾಡಲ್ಲ, ನೋಡೋ ನಿನ್ನ ತಪಸ್ಸು ಎಷ್ಟು ದೊಡ್ಡದೈತೆ ಗೊತ್ತಾಕತ್ತೆ. ನೋಡಾಕರ ತಪಸ್ವಿ ಕಂಡಂಗೆ ಕಾಣ್ತಿದಿ, ಒಂದು ಸಹನೆ ಇಲ್ಲ ನಿನಗೆ, ಒಂದು ತಾಳ್ಮೆ ಇಲ್ಲ, ಒಂದು ಶಾಂತಿ ಇಲ್ಲ, ನೋಡಾಕ ಮತ್ತೆ ರಾಜ್ಯ ಬಿಟ್ಟು ಬಂದಿ ಅಂತ. ಎದಕ್ಕೆ ಬಿಟ್ಟು ಬಂದಿ ಅಪ್ಪ ಅಂತಾನ ಅವ. ಅಂತಾನ ಇಂಥ ವಿವೇಕದ ಮಾತು ಕುರುಬನ ಬಾಯಾಗ ಬರಾಕ ಸಾಧ್ಯನೇ, ಯಾರಿವ ಅಂತ ನೋಡ್ತಾನ. ಅಟ್ಟೊತ್ತಿಗೆ ಗೊತ್ತಾಕತಿ ಇವ ಬೇರೆ ಯಾರೋ ಅಲ್ಲ, ನನ್ನ ತಂದಿ ಮಲ್ಲರಸ. ಮಲ್ಲರಸ ಹೇಳ್ತಾನ, ನೋಡಪ್ಪ, ಕಾಮ ಕ್ರೋಧಗಳನ್ನು ಯಾರು ಬಿಡುದಿಲ್ಲ ಅವರಿಗೆ ಪರಮಾತ್ಮನ ಸಾನ್ನಿಧ್ಯ ಎಂದೂ ಸಿಗುದಿಲ್ಲ. ಅದಕ್ಕೆ ನಾನು ಸಂಸಾರವನ್ನು ಮಧ್ಯದಲ್ಲಿ ಬಿಟ್ಟು ಬಂದೀನಿ, ಪೂರ್ಣ ಯೋಗವನ್ನು ಸಾಧಿಸಾಕ ನಾ ಅಸಮರ್ಥ ಆಗೀನಿ. ಅನಾದಿ ಋಷಭನೇ BASAVANNAನಾಗಿ ಕಲ್ಯಾಣದಲ್ಲಿ ಅವತಾರ ಮಾಡ್ಯಾನ, ಅಲ್ಲಿ ಹೋಗು, ಸಂಸಾರದಲ್ಲಿ ಸದ್ಗತಿಯನ್ನು ತೋರಿಸಿಕೊಡ್ತಾನ, ಆ ಶರಣರ ಸಂಘದಲ್ಲಿ ಇದ್ದು ಮೋಕ್ಷವನ್ನು ಹೊಂದು ಅಂದಾಗ ಕೊನೆಗೆ ಆತ ಹೇಳ್ತಾನ, ನಿನಗೇನು ಬೇಕು ಕೇಳೋ ವರ ಅಂತ ಕೇಳ್ತಾನ. ನಿನಗೇನು ಬೇಕು ಕೇಳ್ಕೊಡ್ತೀನಿ, ಇಷ್ಟು ದಿವಸ ನಾನು ನನ್ನ ತಪಸ್ಸಿನ ದಾರಿಯನ್ನು ನಿನಗೆ ಎರಿತೀನಿ, ನಿನಗೇನಂದಾಗ ಸಕಲೇಶ ಮಾದರಸ ಒಂದು ಭಾಳ ಚಲೋ ಮಾತು ಬರಿತಾನೆ. ಎಷ್ಟು ಚಲೋ ಮಾತು ಬರಿತಾನೆ. ಅಯ್ಯ, ನಿನ್ನಲ್ಲಿ ಆಯುಷ್ಯವ ಬೇಡುವೆನೆ, ಸಂಸಾರಕ್ಕೆ ನಾನು ಅಂಜುವೆ ಅಂತ ಹೇಳ್ತಾನೆ. ಮತ್ತೆ ನೀ ಆಯುಷ್ಯ ಹೆಚ್ಚು ಕೊಟ್ರೆ ಮತ್ತು ಸಂಸಾರದಾಗನ ತಿಕ್ಕಿ ತೊಳೆದು ಇದ್ರಾಗನ ದುಡಿದು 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 ಇದ್ರಾಗ ಸಾಯ್ಬೇಕಪ್ಪ. ಆಯುಷ್ಯವ ಬೇಡುವೆನೆ, ಸಂಸಾರಕ್ಕೆ ನಾನು ಅಂಜುವೆ. ಸ್ತ್ರೀಯ ಬೇಡುವೆನೆ, ಪರಾಂಗನೆಯ ಪಾಪ ಎಂದೆಂದೂ ಬೇಡಲಾಗದು ಅಂತ. ಹೊನ್ನ ಬೇಡುವೆನೆ, ಅದು ಮೋಹದ ಪಾಶ, ನಾನೇನು ಬೇಡುವೆನಯ್ಯ, ನಾನೇನು ಬೇಡಲಾರೆ ಸಕಲೇಶ್ವರ ದೇವ, ನಿಮ್ಮ ಶರಣರ ಸಂಘ ಹೊಂದಿದ್ದರೆ ಸಾಕಯ್ಯ ಅಂಥೇಳಿ ಕೊನೆಗೆ ಕಲ್ಯಾಣಕ್ಕೆ ಬಂದ. ಕಲ್ಯಾಣದಲ್ಲಿ BASAVANNAನ ಸಾನ್ನಿಧ್ಯದಲ್ಲಿ ಬಂದು ಬಸವ ಭಕ್ತನಾದ, ಬಸವ ತತ್ವವನ್ನು ಅರಿತುಕೊಂಡ, ಬಸವೇಶ್ವರರ ಸಾನ್ನಿಧ್ಯದಲ್ಲಿ ಇದ್ದ. ಅದ್ಭುತವಾದ ವಚನಗಳನ್ನು ಬರೀತಾನೆ. ಆತನ ಶಿಷ್ಯನೇ ಹೂಗಾರ ಮಾದಯ್ಯ.
ಈತೇನು ಹೂಪತ್ರಿ ಕೊಡ್ತಿರ್ತಾನಲ್ಲ ಹೂಗಾರ ಮಾದಯ್ಯ. ಹೂಗಾರ ಮಾದಯ್ಯನಿಗೂ ಮಾದರಸನಿಗೂ ಅದ್ಭುತವಾದ ಗೆಳತನ ಆಗ್ತತಿ. ಮಾದರಸ ಮಾದಯ್ಯನಿಗೆ ಲಿಂಗ ದೀಕ್ಷೆಯನ್ನು ಕೊಡ್ತಾನೆ. ಮಾದಯ್ಯ ಲಿಂಗ ದೀಕ್ಷೆಯನ್ನು ಮಾಡಿಕೊಂಡು ಮಾದಯ್ಯನ ಹೆಂಡತಿ ಮಹಾದೇವಿ, ಇವರಿಬ್ಬರಿಗೊಬ್ಬ ಮಗ ಇರ್ತಾನೆ, ಅವನೇ ಲಿಂಗಣ್ಣ ಅಂತ ಇರ್ತಾನೆ. ಲಿಂಗಣ್ಣ ಲಿಂಗಣ್ಣ ನೋಡಿ ಎಂಥ ಅದ್ಭುತ ಕಾಯಕ ಮಾಡ್ತಿದ್ದ ಮಾದಯ್ಯ ಅಂತಂತಂದ್ರೆ ಅದ್ಭುತ ಕಾಯಕ. ಒಂದು ದಿನ ನಸಿಕಿನ ಜಾವದಲ್ಲಿ ಮಾದಯ್ಯ ಎದ್ದು ಕಾಯಕವನ್ನು ಮಾಡಲಿಕ್ಕೆ ಹೋಗ್ತಾನೆ. ಹೂಪತ್ರಿ ತರಬೇಕಂತ ಪತ್ರಿವನಕ್ಕೆ ಹೋದಾಗ ಅಲ್ಲಿ ವಿಪರೀತವಾದ ಚಳಿ ಇದ್ದಂಥ ಸಂದರ್ಭದೊಳಗ ಜಂಗಮನ ರೂಪದಲ್ಲಿ ಬಂದಂಥ ಒಬ್ಬ ವ್ಯಕ್ತಿ ಹೇಳ್ತಾನಂತ, ಶರಣರು ಎಷ್ಟು ವಿಚಿತ್ರದಾರ, ಅವರು ಹೊತ್ಕೊಂಡು ಮಕ್ಕೊಂಡಾರ, ನಿನ್ನನ್ನು ಚಳ್ಯಾಗ ಪತ್ರಿ ಹರಿಯಾಗ ಕಳಿಸ್ಯಾರ, ಇಂಥವ್ರು ಕೂಡಿರೋದಕ್ಕಿಂತ ಕೈಲಾಸಕ್ಕೆ ಹೋಗಿಬಿಡು ನಡಿ ಅಂತಾನಂತ. ಕೈಲಾಸಕ್ಕೆ ಶಬ್ದಗಳು ಹೊಳ್ಳ ಮಳ್ಳ ವಚನಗಳಲ್ಲಿ ಕೈಲಾಸ ಕೈಲಾಸ ಅಂತ ಬರ್ತಾವ. ಕೈಲಾಸ ಇತ್ತನ್ರಿ, ಕೈಲಾಸ ಐತೇನ್ರಿ ಅಂತ ಕೇಳಬೇಡ್ರಿ, ಐತೋ ಇಲ್ಲೋ ಅನ್ನೋದು ಮುಂದೆ ಹೇಳ್ತೇನೆ. ವಚನಗಳಲ್ಲಿ ಬರ್ತಾವ, ಪರ್ಯಾಯ ಪದಗಳು ಬರ್ತಾವ. ಕೊನೆಗೆ ಆಶ್ಚರ್ಯ ಅಂತಂತಂದ್ರೆ ಅವ ಹೇಳ್ತಾನ, ಬೇಡನೆಗೆ ಕೈಲಾಸ ನೀಡೆನೆಗೆ ಕಾಯಕವ, ರೂಢಿಯೊಳಗ ಶರಣರ ಸೇವೆಯನ್ನು ಮಾಡಿ ನಾಡ ಹಂದರಕ್ಕೆ ಹಬ್ಬಿಸುವೆ ಕಾಯಕವ ಅಂತ ಹೇಳ್ತಾನ. ಕಾಯಕದಲ್ಲಿ ಕೈಲಾಸ ಕಾಣ್ತೀನಿ. ಕೊನೆಗೆ ಎಲ್ಲಾರು ಅಂತಾರಂತೆ, ಜಂಗಮನ ವೇಷದಲ್ಲಿ ಶಿವ ಬಂದ, ಮಾದಯ್ಯ ನನ್ನ ಕೈಲಾಸಕ್ಕೆ ಕರೆದ, ಮಾದಯ್ಯ ನನಗೆ ಕೈಲಾಸ ಬೇಡ, ಶರಣರ ಮನೆಯ ಕಾಯಕನ ಶ್ರೇಷ್ಠ ಅಂತ ತಿಳ್ಕೊಂಡಂದ. ಇಂಥ ಶರಣರ ಶ್ರೇಷ್ಠತೆ ತಿಳ್ಕೊಂಡಾಗ ಮಾದಯ್ಯ ಗಣಪದವಿಕ್ಕಿಂತ ದೊಡ್ಡ ಪದವಿಯನ್ನು ಪಡ್ಕೊಂಡ ಅಂತ ಹೇಳ್ತಾರೆ. ಇಂಥ ಮಾದಯ್ಯ ಒಂದು ದಿನ ಮಧ್ಯರಾತ್ರಿ ಪ್ರಾಣ ಪಕ್ಷಿ ಮಾದಯ್ಯಿಂದ ಹಾರಿ ಹೋಗ್ತದೆ. ಸಕಲೇಶ ಮಾದರಸನ ಚರಿತ್ರೆಯಲ್ಲಿ ಬರ್ತದೆ, ಓದಬೇಕು, ಭಾಳ ರೋಮಾಂಚನ. ಏನಪ್ಪ BASAVANNA ಅಂತ ಅನಿಸ್ಬಿಡ್ತದೆ. ಪ್ರಾಣ ಪಕ್ಷಿ ಹಾರಿ ಹೋಗ್ತದೆ. ಶರಣ ಧರ್ಮದಲ್ಲಿ ಒಂದು ಪದ್ಧತಿ ಐತಿ, ಯಾರಾದರೂ ದೇಹವನ್ನು ಬಿಟ್ಟು ಅಗಲಿದ್ರೆ ದುಃಖ ಮಾಡ್ಕೋಬಾರ್ದು ಅಂತ ಐತಿ, ಮುಕ್ತಿ ಆಯಿತು ಅಂತ ತಿಳ್ಕೊಬೇಕಂತ. ಲಿಂಗದಲ್ಲಿ ಸಂದರು, ಲಿಂಗದಲ್ಲಿ ಬೆರೆತರು, ಲಿಂಗದಲ್ಲಿ ಒಡಗೂಡಿದರು ಅಂತ ತಿಳ್ಕೊಂಡು, ಲಿಂಗವೇ ತಾವಾದರಂತ ತಿಳ್ಕೊಂಡು ಶರಣಂತ ಸಲ್ಲಿಸಿ ಬಿಡ್ಬೇಕಂತ, ಅಲ್ಲಿ ದುಃಖ ಮಾಡ್ಕೋಬಾರ್ದು ಅಂತೇಳಿ ಸಿದ್ಧಾಂತ ಹೇಳ್ತೈತಿ. ವಚನ ಸಿದ್ಧಾಂತ ಹಿಂಗೆ ಹೇಳ್ತೈತಿ. ಸಂಸಾರಿಕರ ಸತ್ರ ಬಡ್ಕೊಳ್ಳೋದು ಹೊಯ್ಕೊಳ್ಳೋದು ಮಾಡ್ತಾವ, ಅವು ಅದರಾಗ ಇರ್ತಾವ, ಮಾಯದ ಪಾಶದಾಗ ಇರ್ತಾವ, ಅವು ಮಾಡಲಿ, ಮಾಪಿ ಐತೆ ಅವಕ್ಕೆ, ಮಾರ್ಕಸ್ ಹಾಕು ನಾವು. ಇಲ್ಲಿನೂ ಇವ್ರು ಮಾಡ್ತಾರಂದ್ರೆ ಮತ್ತೆ ಇಟ್ಟು ದಿವಸ ಏನು ತಿಳ್ಕೊಂಡ್ರು ಅಂತ ಅರ್ಥ. ಇಲ್ಲಿ ಇಲ್ಲಿ ಅದನ್ನು ಒಪ್ಪಂಗಿಲ್ಲ ಶರಣರು. ಅದಕ್ಕೆ ಹೆಣ್ಮಗಳು ಮಧ್ಯರಾತ್ರಿ ಒಳಗೆ ಮಹಾದೇವಿ ತಾನೇ ಆ ಶವವನ್ನು ಆ ಶವವನ್ನು ತಾನೇ ಕಳೆ ಬರುವನ್ನ ಒಂದು ಕಡೆ ಕುಂದರ್ಸಿ ಬೆಳಗಿನ ಜಾವದಾಗ ಶರಣರನ್ನು ಕರೆದ್ರಾತು, ಶರಣರಿಗೆ ತೊಂದರೆ ಕೊಡಬಾರದು, ಶರಣ ನೆದ್ದು ಕುಳಿತರೆ ಶಿವರಾತ್ರಿ ಅಂದಾರ, ಶರಣ ನಿದ್ರೆಗೈದರೆ ಜಪ ಅಂದಾರ, ಶರಣರು ಜಪದಾಗ ತೊಡಗ್ಯಾರ, ಶರಣರ ನಿದ್ರೆಗೆ ಭಂಗ ತರಬಾರದು, ಬೆಳಗಿನ ಜಾವ ಎದ್ದು ಕರೆದ್ರಾತು ಎಲ್ಲ ಶರಣರು ಕೂಡಿ ಸಂಸ್ಕಾರ ಮಾಡ್ತಾರಂತೇಳಿ ತಾನೇ ಸ್ವತಃ ಗಂಡನ ಶರೀರ ಕಳೆ ಬರ ತೊಳೆದು ಗೋಡೆಗೆ ಕುಂದ್ರಿಸಿ ತಗ್ಗು ತೆಗಿಯಾಕತ್ಲಂತ. ಕತೆ ಹೋದ್ರೆ ಇಷ್ಟು ಚಂದ ಬರ್ತದೆ, ತಗ್ಗು ತೆಗಿಯಾಕತ್ಲು. ಒಬ್ಬ ಮಗ ಇದ್ದ ಪಾಪ, ಎದ್ದವ, ಇಟ್ಟೊತ್ನ್ಯಾಗ ಯಾಕೆ ತೆಗ್ಗು ತೆಗಿತಿ ಹಿತ್ತಲಾಗ ಅಂತ ಕೇಳಿದ. ಇಲ್ಲಪ್ಪ, ನಿಮ್ಮ ಅಪ್ಪಗ ಲಿಂಗ ಪೂಜಾಕ ನೀರು ಬೇಕಾಗೈತೆ.
ಇಟ್ಟು ದಿವಸ ತ್ರಿಪುರಾಂತ ಕೆರೆ ನೀರು ತೊಗೊಂಡು ಬಂದು ಲಿಂಗ ಪೂಜೆ ಮಾಡ್ಕೊಂಡು ಅವಂಗ ಇವತ್ತ ಹಿತ್ತಲಾಗಿನ ತೆಗ್ಗಿನ ನೀರು ಯಾಕೆ ಬೇಕಂತ ಅವ ಕೇಳ್ತ. ಅದು ನಿನಗೆಲ್ಲ ಗೊತ್ತಾಗೋದಿಲ್ಲ, ನೀ ಸುಮ್ಮನೆ ಮಲ್ಕೋ ಅಂತ. ಮತ್ತೆ ಆ ಹುಡುಗ ಬಂದು ಮಲ್ಕೊಂತಾನ. ತಾಯಿ ನಡು ರಾತ್ರಿಯಾಗ ಎದ್ದು ತಗ್ಗು ತೆಗೆದು ಮಗನಿಗೆ ಸಮಾಧಾನ ಆಗೋದಿಲ್ಲ. ಹೋಗಿ ಅವ್ರ ಅಪ್ಪನ ಮುಂದೆ ಕುಂತ ಹೇಳ್ತಾನ, ಏ ಎಂಥ ಮನುಷ್ಯನಯ್ಯ ನೀನು, ಇಟ್ಟು ದಿವಸ ನಸಿಕಿನ ಜಾವದಾಗ ತ್ರಿಪುರಾಂತ ಕೆರೆಗೆ ನೀರು ತಂದು ಪೂಜಾ ಮಾಡ್ಕೊಂಡವ, ಇವತ್ತು ನಿನಗೆ ಮಧ್ಯರಾತ್ರಿ ಹಿತ್ತಲಾಗಿ ನೀರು ಬೇಕಾ? ಇದ ಅನ್ನಿ ಅನುಭವ ಮಂಟಪದಾಗ ಕೇಳೋದು, ಇದನ್ನ ನಿನಗೆ BASAVANNA ಹೇಳಿದ್ದು. ಮಧ್ಯರಾತ್ರಿ ಒಳಗೆ ಒಬ್ಬ ಹೆಣ್ಮಗಳು ಆ ರೀತಿ ತಗ್ಗು ತೆಗಿತಾಳ, ಕರಿ ಕರಿ ಅಂತ ಇದ್ರ ಕರೆದ ನಾವು. ಪಾಪ ಅದಕ್ಕೆ ಸಾವಂದ್ರ ಗೊತ್ತಿಲ್ಲ, ನೋವಂದ್ರ ಗೊತ್ತಿಲ್ಲ, ಆಡ್ಕೊಂತ ಇದ್ದ ಮಕ್ಕಳಿಗೆ ಸಾವು ನೋವು ಅಂದ್ರೆ ಏನು ಗೊತ್ತಾಕತಿ, ಏನು ಗೊತ್ತು. ಮತ್ತೆ ಮಕ್ಕೊಂತ ಇದ್ದ ಹುಡುಗ ತಗ್ಗು ತಕ್ಕೊಂತ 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 ಮಹಾದೇವಿ ಕಾಣದಂಗ ಆದಾಗ ಬಹುಶಃ ಅವ ತಿಳ್ಕೊಂತಾನ, ನಮ್ಮಪ್ಪ ನಮ್ಮವ್ವ ಜಗಳ ಮಾಡ್ಯಾರ, ನಮ್ಮಪ್ಪ ಶಟ್ಕೊಂಡಾನ, ನಮ್ಮವ್ಗ ತೆಗ್ಗು ತೆಗಿ ಶಿಕ್ಷೆ ಹಚ್ಚಾನ, ಅದಕ್ಕೆ ಮಾರಿ ಬಿಕ್ಕೊಂಡು ಕುಂತಾನ ನೀವು. ಹಂಗಾರೆ ಪಂಚಕಿ ಮಾಡಕ್ಕೆ ಯಾರನ್ನ ಕರಿಬೇಕು? ಗುರುಗಳಾದ ಸಕಲೇಶ ಮಾದರಸರನ್ನ ಕರಿಬೇಕು. ಓಡಿ ಹೊಕ್ಕ ನಾವು ಸಕಲೇಶ ಮಾದರಸರಂತೆ ಸುಮ್ಮ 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 ಬೆಳಗ್ಗೆ ಹರಿಯಾಕತೈತಿ. ಸಕಲ ಮಠ ಕುಲಗುರುವೇ ಸಕಲೇಶ ಮಾದರಸ, ನಕಲಿ ಮಾತಲ್ಲ ಅಯ್ಯಯ್ಯೋ, ನಮ್ಮಪ್ಪ ನಮ್ಮವ್ವ ಬಿರ್ರೆಂದು ಜಗಳಾಡಿ ಹುರ್ರೆಂದು ನಮ್ಮಪ್ಪ ನಮ್ಮವ್ವ ಜಗಾಡಿ ಬಿಟ್ಟಾರ, ಬಂದು ಬಗೆ ಹರಸು ಬಾ. ನಮ್ಮವ್ವ ನೋಡಿದ್ರೆ ನಡಮಠ ತಗ್ಗು ತಕ್ಕೊಂತ ಹಿತ್ತಲ ಕುಂತಾಳ, ಇವ ನೋಡಿದ್ರೆ ಮುಖ ಬಿಕ್ಕೊಂಡು ಗೋಡಿಗೆ ಕುಂತಾನ, ಬಂದು ನ್ಯಾಯ ಬಗೆಹರಿಸಬಾ ಅಂತ. ಸಕಲೇಶ ಮಾದರಸನಿಗೆ ಗೊತ್ತಾಕತಿ ಈ ಹೊತ್ತಿನಾಗ ಆಕಿ ತಗ್ಗು ತೆಗಿತಾಳ ಅಂದ್ರೆ ಮಾದಯ್ಯ ಶಿವಲೋಕಕ್ಕೆ ಹೋಗ್ಯಾನ ಅನ್ನೋದು ಗೊತ್ತಾಕತಿ. ಓಡಿ ಬರ್ತಾನ. ಅಷ್ಟೊತ್ತಿಗೆ ಎದ್ದು ಬಂದು ಆ ತಾಯಿ ಬಂದು ಮಾದರಸರ ಪಾದಕ್ಕೆ ನಮಸ್ಕಾರ ಮಾಡ್ತಾಳ. ಮಾದಯ್ಯ ಶರೀರ ಶವ ಕುಂತಿರ್ತೈತಿ ಗೋಡಿಗೆ, ಭಾಳ ಕೆಟ್ಟ ಅನಸೈತಿ ಅವನಿಗೆ. ಇನ್ನೂ ಕಲ್ಯಾಣ ಭಾಳ ದಿವಸ ಐತಿ, ಇನ್ನೂ ಬಹಳಷ್ಟು ವರ್ಷಗಳ ಕಾಲ ಕಲ್ಯಾಣ ನಡಿಬೇಕಾಗೈತಿ. ಭಕ್ತಿ ದಾಸೋಹಕ್ಕೆ ಬೀಡಾಗಿ ಕಲ್ಯಾಣ ಇನ್ನೂ ಅನೇಕ ವರ್ಷಗಳ ಕಾಲ ಮೆರಿಬೇಕಾಗೈತಿ. ಇಟ್ಟೊತ್ತಿಗೆ ನಾ ಹೋಗಿಬಿಟ್ರೆ ಮಾದಯ್ಯ, ಏಳೇಳು ಮಾದಯ್ಯ ತ್ಯಾಗಿಯೋಳು ಹೂಪತ್ರಿ ತಂದು ಕೊಡುವುದು ಸಾಗುವುದು ಎಂತು ಲಿಂಗಾರ್ಚನೆ ಶರಣರದು. ಹೇಳಪ್ಪ, ಇದು ಸ್ತರ ನೀದು. ಇನ್ನೂ ಶರಣರ ಲಿಂಗ ಪೂಜಾಕ ಹೂಪತ್ರಿ ತಂದು ಕೊಡೋರು ಯಾರು ಹೇಳೋ ಅಂತ ತಿಳ್ಕೊಂಡು ಹೋಗಿ ಕಾಯಕ BASAVANNA ಅನ್ನುವಂಥ ಶಬ್ದವನ್ನು ಅವನು ಕಿವ್ಯಾಗ ಊದಿದ್ರೆ ಹೋದಂಥ ಪ್ರಾಣ ಮತ್ತು ಹೊರಳಿ ಮಾದಯ್ಯನಿಗೆ ಬಂದು ಕುಂತು ಮಾದಯ್ಯ. ಈ ಸುದ್ದಿ ಬಸವರಾಜರಿಗೆ ಗೊತ್ತಾತು, ಮಡಿವಾಳ ಮಾಚಿದೇವರಂತವ್ರಿಗೆ ಗೊತ್ತಾಗಿ ವೀರಗಂಟಿಯನ್ನು ಕಲ್ಯಾಣದಲ್ಲಿ ಬಾರಿಸಿದ್ರಂತ. ಮರಣವನ ಗೆದ್ದ ಮಾದಯ್ಯನ ಪಾದಕ್ಕೆ ಉಗೆ ಎನ್ನೀರಿ ಅಂತಾರ. ಮತ್ತು ಮಾದಯ್ಯ ಅಂದ್ರೆ ಮಲೆಯ ಮಾದೇಶ್ವರರಲ್ಲ, ಅವರು ನಮ್ಮ ಶರಣರೇ. ಅವರು ಹನ್ನೆರಡನೇ ಶತಮಾನದ BASAVANNA ನ ಪರಂಪರೆಯ ಪಾಲಿಸಿದಂಥವರೇ ಅವರು ಮಲೆಯ ಮಾದೇಶ್ವರರು. ಈತ ಹೂಗಾರ ಮಾದಯ್ಯ. ಮುಂದೆ ಹೂಗಾರ ಮಾದಯ್ಯನೇ ಪ್ರತಿ ದಿವಸ ಮತ್ತೆ ಹೂಪತ್ರಿಗಳನ್ನು ಹರ್ಕೊಂಡು ಬಂದು ಮತ್ತೆ ಶರಣರ ಲಿಂಗ ಪೂಜೆಗೆ ಕೊಟ್ಟ. ಅಂದು BASAVANNA ಒಂದು ಕಾಯಕ ಹೇಳಿದಂತ, ಇನ್ನು ಮುಂದೆ ನಿನ್ನ ವಂಶದವರೇ ಈ ನಾಡಿನಲ್ಲಿ ಎಲ್ಲೆಲ್ಲಿ ಲಿಂಗವಂತರು, ಲಿಂಗನಿಷ್ಠರು, ಲಿಂಗಾಚಾರಿಗಳದಾರ ಅವರು ಮನೆಗಳಿಗೆ ಪತ್ರಿ ಕೊಡುವಂಥ ಕಾಯಕವನ್ನು ಮಾಡಬೇಕು ಅಂದರು. ಅಂದಿನಿಂದ ಹೂಗಾರು ಇವತ್ತಿಗೂ ಉತ್ತರ ಕರ್ನಾಟಕದ ಎಲ್ಲೆಲ್ಲಿ ಲಿಂಗವಂತರದಾರ, ಲಿಂಗವಂತರಂದ್ರೆ ಎಲ್ಲರೂ ಬರ್ತಾರ, ಅದ್ರಾಗ ಎಲ್ಲರೂ ಟೋಟಲ್ ಯಾರು ಬೇಕಾದ್ರೂ ಬರ್ಬೋದು, ಓಪನ್.
ಇಂಥವ್ರ ಅಂತಲ್ಲ, ಅವರೆಲ್ಲರಿಗೂ ಸಹಿತ ಹೂಪತ್ರಿಯನ್ನು ಕೊಡುವಂಥ ಕೆಲಸ ಇವತ್ತು ಹೂಗಾರ ಸಮಾಜ ಮಾಡ್ಕೊಂತ ಬಂದೈತಿ ಅನ್ನುವಂಥದ್ದನ್ನು ನಾವು ನೆನಪಿಟ್ಕೋಬೇಕಾಗ್ತೈತಿ. ಹಾಗಾದರೆ ಇವತ್ತು ಹೂಗಾರಿಲಿಂದ ಬಂದವರು ಅನುಭವ ಮಂಟಪದಿಂದ ಬಂದವರು, ಕುಂಬಾರಿಲಿಂದ ಬಂದವರು ಅನುಭವ ಮಂಟಪದಿಂದ ಬಂದವರು, ಆದಿ ಬಣಜಿಗರಿಲ್ಲಿಂದ ಬಂದವರು ಅನುಭವ ಮಂಟಪದಿಂದ ಬಂದವರು. ಕೊನೆಗೆ ಸಕಲೇಶ ಮಾದರಸ ಆದಿ ಬಣಜಿಗನೇ ಆತ ಹೇಳ್ತಾನ. ಎಷ್ಟು ಚಂದ ಹೇಳ್ತಾನ, ಇದನ್ನೆಲ್ಲ ನೋಡಿ ಹೇಳ್ತಾನ, ಇದನ್ನೆಲ್ಲ ನೋಡಿ ಹೇಳ್ತಾನೆ. ಅಂದು ಶ್ರೀಶೈಲದಲ್ಲಿ ಮುಕ್ತಿಯನ್ನು ಪಡೆಯಲು ಹೆತ್ತ ತಂದೆ ಹತ್ತಿರ ಹೋದೆ, ಹೆತ್ತ ತಂದೆ ಹೇಳಿದನು ಒಂದು ಮಾತ, ಏನಂತ? ಸಂಸಾರದಲ್ಲಿ ಪಾರಮಾರ್ಥವ ಸಾಧಿಸಲು BASAVANNA ಬಂದಿಹನು ಮರ್ತ್ಯಕ್ಕೆ, BASAVANNA ನ ಸಾನ್ನಿಧ್ಯದಲ್ಲಿ ಇದ್ದರೆ ಮುಕ್ತಿ ಕೈವಶ ಒಪ್ಪುದು ಅಂತ ಹೇಳಿದ್ರಂತ. BASAVANNA ನ ಹತ್ತಿರ ಇದ್ರೆ ಮುಕ್ತಿ ಆಗಿಬಿಡ್ತೈತೆ ಅಂತ ಹೇಳಿದ್ದ. ನಾ ಬಂದೆ, ಅದಕ್ಕೆ ನಾ ಬಂದ ಮೇಲೆ ಅವನಿಗೆ ಆಶ್ಚರ್ಯ ಅನಿಸ್ತು. ಕೊನೆಗೆ ಒಂದು ಮಾತು ಬರಿತಾನೆ ಸಕಲೇಶ ಮಾದರಸ, ನೆನಪಿಟ್ಕೋಬೇಕು ಆ ಮಾತುಗಳನ್ನೆಲ್ಲ. ಆಸೆಯಿಂದ ಕಿರಿಯರಿಲ್ಲ ಅಂತ ನೋಡು. ಆಸೆ ಯಾರಂತ ಇರ್ತೈತಿ ಅವರ ಕಿರಿಯರಂತ ತಿಳ್ಕೊಬೇಕಂತ. ನಿರಾಸೆಯಿಂದ ಹಿರಿಯರಿಲ್ಲ ಎಂತ ಅದ್ಭುತ ಮಾತು ಹೇಳ್ತಾರೆ. ನಿರಾಸೆಯಿಂದ ಹಿರಿಯರಿಲ್ಲ ಅಂತ ನೋಡಿ ಎಂತ ಅದ್ಭುತ ಮಾತು ಹೇಳ್ತಾರೆ. ವಿಚಾರದೆಮ್ಮಿಗೆಲು ಸಾಹಿಗಳಿಲ್ಲ, ಸಕಲೇಶ್ವರ ದೇವರನ್ನು ಬಿಟ್ಟು ಅಧಿಕ ದೈವಂಗಳಿಲ್ಲ, ಬಸವೇಶ್ವರನ ಬಿಟ್ಟು ಮಿಗಿಲಾದ ತತ್ವಗಳಿಲ್ಲ ಅನ್ನುವಂಥ ಮಾತನ್ನು ಕೊನೆಗೆ ಆ ಸಕಲೇಶ ಮಾದರಸನೇ ಬರಿತಾನೆ. ಬಹುಶಃ ಆ ಸಕಲೇಶ ಮಾದರಸನ ವಚನಗಳನ್ನು ಓದಿದ್ರೆ ಗೊತ್ತಾಗ್ತತಿ, ಸಕಲಕ್ಕೆಲ್ಲಕ್ಕೂ ನೀನೇ ಅಕಳಂಕ ಗುರು ಅಂತ ಹೆಂಗೆ ಮುಪ್ಪಿನ ಷಡಕ್ಷರಗಳು ಬರೀತಾರೆ, ಹಂಗೆ ಸಕಲೇಶ ಮಾದರಸ ಮಾದಯ್ಯ ಕಲ್ಯಾಣದಲ್ಲೇ ಇದ್ದು ಅನುಷ್ಠಾನವನ್ನು ಮಾಡಿ ಲಿಂಗ ಪೂಜೆ ಲಿಂಗ ನಿಷ್ಠೆಯನ್ನು ಮಾಡಿದರು. ಮುಂದೆ ಅಂಥ ಶರಣರ ಅನುಭವದಲ್ಲಿ ಇದ್ದು ಶರಣರ ಸಾನ್ನಿಧ್ಯವನ್ನು ಪಡ್ಕೊಳ್ಳಾಕ ಜೇಡರ ದಾಸಿಮಯ್ಯನವರು ಕೂಡ ಹೋದರು, ಮೋಳಿಗೆಯ ಮಾರಾಯನವರು ಬಂದರು. ಇವರೆಲ್ಲರೂ ಕಲ್ಯಾಣ ಪಟ್ಟಣದಲ್ಲಿ ಇದ್ದುಕೊಂಡು ಕಾಯಕವನ್ನು ಮಾಡುತ್ತಾ ಶ್ರದ್ಧೆಯಿಂದ ನಿಷ್ಠೆಯಿಂದ ಶರಣರ ಸೇವೆಯನ್ನು ಮಾಡ್ಕೊಂತ ಹೋದರು. ಅದರ ಪರಿಣಾಮ ಕಲ್ಯಾಣ ಕೈಲಾಸವಾಯಿತು, ಕಲ್ಯಾಣ ದಾಸೋಹದ ಹಾಲು ಹೊಳೆ ಹರಿಯಿತ್ತು ಅನ್ನುವಂಥದ್ದನ್ನು ಹೇಳ್ತಾರೆ. ಬಹುಶಃ ಹೇಳುವಂಥ ಮಾತುಗಳು ಉತ್ಪ್ರೇಕ್ಷೆ ಆದರೂ ಕೂಡ ಬಸವಾದಿ ಪ್ರಮಥರು ಅವರು ಸತ್ಯದ ಪರ ಇದ್ದವರೇ, ಅಸತ್ಯಕ್ಕೆ ಎಂದು ಮನಸ್ಸು ಮಾಡಿದವರಲ್ಲ, ಅವರು ಕಾಯಕದ ಪರ ಇದ್ದವರೇ. ಅದಕ್ಕಾಗಿ ಜೇಡರ ದಾಸಿಮಯ್ಯ ಅಂದ, ನಿಮ್ಮ ಶರಣರ ಮನೆಯ ಬಚ್ಚಲದ ಹುಳುವಾಗಿಯನ್ನ ಮಾಡಯ್ಯ. ಯಾಕಂದ್ರೆ ಶರಣರು ಸ್ನಾನ ಮಾಡಬೇಕಾದ್ರೆ ಅವರು ಜಳಕ ಮಾಡುವಾಗ ಅವ್ರ ಮೈ ಮ್ಯಾಗಿನ ನೀರು ಬೀಳ್ತಾವ, ಆ ನೀರಾಗ ಬಾಲ್ ಹುಳ ಆಗಿ ಆಡಿದ್ರೆ ನನ್ನ ಜನ್ಮ ಸಾರ್ಥಕ ಆಕತಿ. ಅದಕ್ಕೆ ನಿಮ್ಮ ಶರಣರು ಸ್ನಾನವ ಮಾಡುವ ಬಚ್ಚಲದ ಕಲ್ಲನ ಮೋರೆಯ ಹುಳವಾಗಿಯನ್ನ ಮಾಡಯ್ಯ ಅನ್ಬೇಕಾದ್ರೆ ಬಹುಶಃ ಶರಣರ ಚರ್ಮ ಎಂಥದಿರ್ಬೇಕು, ಶರಣನ ಮೈ ಎಂಥದಿರ್ಬೇಕು, ಶರಣನ ಮನಸ್ಸು ಎಂಥದಿರ್ಬೇಕು, ನಾವು ಇಷ್ಟರ ಮ್ಯಾಗ ತಿಳ್ಕೊಬೇಕಾಗ್ತತಿ. ಅದಕ್ಕೆ ಬಸವಣ್ಣವರಂತಾರ, ನಿಮ್ಮ ಶರಣರ ಚಮ್ಮ ಉಗೆಗೆ ಈ ಪೃಥ್ವಿ ಸಮಬಾರದಯ್ಯ ಸಮಬಾರದಯ್ಯ. ಹರಳೈನಂಥವ್ರು ತೊಡಿ ಚರ್ಮ ಕೋದು ಮೆಟ್ಟು ಮಾಡಿ ಕೊಡಾಕ ಹೋದ್ರೆ BASAVANNA ನ ಬಾಯಾಗ ಬಂದದ್ದೇನು? ಕೊಟ್ಟು ಬಿಡಪ್ಪ ಮೆಟ್ಟು ಬಿಡ್ತೀನಿ ಹರಳಯ್ಯ ಅನ್ಲಿಲ್ಲ. ಶಿವಕಳೆಯ ಈ ಜೋಡು ಭವದೊಳಗ ಮೆಡುವ ಜನ ಇಲ್ಲ, ಈ ಭೂಮಿ ಮ್ಯಾಗ ಇವನು ಮೆಟ್ಟವ್ರು ಯಾರೋ ಹುಟ್ಟಿಲ್ಲ.
ಇದನ್ನು ಶಿವಗೊಪ್ಪಿಸಂದ ಅಂತೇಳಿ ತಲೆ ಮೇಲೆ ಇಟ್ಟುಕೊಂಡು ಕುಣದ. ಹೀಗಾಗಿ ಬಸವಣ್ಣನವರು ಅಂತ್ಯಜರಲ್ಲಿನೂ ಕೂಡ ಶಿವನನ್ನು ಕಂಡ್ರು, ಶಿವಭಕ್ತಿಯ ಮಾರ್ಗವನ್ನು ಬೆಳೆಸಿದರು ಅನ್ನುವಂಥದ್ದನ್ನು ನಾವು ವೈಚಾರಿಕ ಕಾಲದಲ್ಲಿ ಹೇಳಬೇಕಾಗ್ತತಿ. ಅದಕ್ಕೆ ಬಸವಣ್ಣ ಭಕ್ತಿಯ ಕಾಲಕ್ಕೂ ಮುಖ್ಯ, ವೈಚಾರಿಕ ಕಾಲಕ್ಕೂ ಮುಖ್ಯ. ಸಂಘರ್ಷಗಳ ಮಧ್ಯದಲ್ಲಿ ಬಸವಣ್ಣ ಇವತ್ತು ಇದ್ದಾರೆ. ಇವತ್ತಿಂಥ ತ್ರೀ ಜಿ ಫೋರ್ ಜಿ ಕಾಲದಾಗೂ ಬಸವಣ್ಣನವರ ತತ್ವಗಳು ಪ್ರಸ್ತುತ ಯಾಕೆ ಅಕ್ಕವಂದ್ರೆ, ಇಲ್ಲಿ ಸತ್ಯ ಇದೆ, ಇಲ್ಲಿ ವಿಜ್ಞಾನ ಇದೆ, ಇಲ್ಲಿ ಧರ್ಮ ಇದೆ, ಇಲ್ಲಿ ಅಧ್ಯಾತ್ಮ ಇದೆ, ಇಲ್ಲಿ ವಿಚಾರ ಇದೆ, ಇಲ್ಲಿ ಮಾನವೀಯತೆ ಇದೆ, ಇಲ್ಲಿ ಸಕಲ ಜೀವಿಗಳ ಕಲ್ಯಾಣ ಇದೆ. ಹೀಗಾಗಿ ಬಸವಣ್ಣ ಇಂದಿಗೂ ಬೇಕು, ಮುಂದಿಗೂ ಬೇಕು, ಎಂದೆಂದಿಗೂ ಬಸವಣ್ಣ ಈ ನಾಡಿಗೆ, ಈ ದೇಶಕ್ಕೆ ಮಾರ್ಗದರ್ಶನ ಮಾಡ್ತಾರೆ ಅನ್ನೋದ್ರ ಸಲುವಾಗಿಯೇ ಬಸವಣ್ಣನ ಬಿಟ್ಟು ತತ್ವಗಳಿಲ್ಲ, ಮಿಗಿಲಾದ ತತ್ವಗಳಿಲ್ಲ ಅನ್ನುವಂಥ ಸಿದ್ಧಾಂತಕ್ಕೆ ಸಕಲೇಶ ಮಾದರಸರು ಬಂದು ನಿಲ್ಲುತ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಬಸವಣ್ಣನನ್ನು, ಶರಣರನ್ನು ಹೃದಯ ವಿಶಾಲತೆಯಿಂದ ತೆಗೆದು ನೋಡಬೇಕು. ಸಂಕುಚಿತ ದೃಷ್ಟಿಯಿಂದ ನೋಡಿದರೆ ಶರಣರು ನಮಗೆ ಅರ್ಥ ಆಗೋದಿಲ್ಲ. ಪೂರ್ವಾಗ್ರಹ ಪ್ರೇರಿತ ದೃಷ್ಟಿಯನ್ನು ಇಟ್ಟುಕೊಂಡು ನೋಡಿದರೆ ಶರಣರು ನಮಗೆ ಗೊತ್ತಾಗೋದಿಲ್ಲ. ನಿಮ್ಮ ಶರಣರಿಗೆ ನಿಮ್ಮವರೇ ಸಾಟಿಯಯ್ಯ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅಂತ ಹೇಳ್ತಾರೆ. ಜ್ಯೋತಿ ಮುಟ್ಟಿದ ಬತ್ತಿಗಳೆಲ್ಲ ಜ್ಯೋತಿಯೇ ಆದವಯ್ಯ, ನದಿ ಕೂಡಿದ ಸಮುದ್ರಗಳ ಕೂಡಿದ ನದಿಗಳೆಲ್ಲ ಸಮುದ್ರವೇ ಆದವಯ್ಯ, ನಿಮ್ಮ ಮುಟ್ಟಿದವರು ನಿಮ್ಮಂತೆ ಆದರಯ್ಯ ಸಕಲೇಶ್ವರ ದೇವ ಅಂತ ಹೇಳಿಬಿಟ್ರೆ ಬಹುಶಃ ಲಿಂಗವನ್ನು ಮುಟ್ಟಿ ಲಿಂಗವೇ ತಾವಾದಂಥ ಶರಣರಿಗೆ ಮತ್ತೊಂದು ಸಮ ಬರುವುದಿಲ್ಲ. ಅದಕ್ಕೆ ಶರಣರು ಸಮನ್ವಯವಾದಿಗಳು, ಸಿದ್ಧಾಂತವಾದಿಗಳು, ಇಹಪರವನ್ನು ಗೆದ್ದವರು, ಸಂಸಾರದಲ್ಲಿ ಇದ್ದು ಬದುಕಿ ಹೆಣ್ಣನ್ನು ಮಾಯೆಯನ್ನಾಗಿ ಮಾಡದೆ ಅವಳನ್ನು ಪಾರ್ವತಿಯ ಸ್ವರೂಪವಾಗಿ ಮಾಡಿ ಆಕೆಯಲ್ಲಿ ಅಕ್ಕ ಮಹಾದೇವಿಯನ್ನು ಕಂಡು ದೈವತ್ವವನ್ನು ಬೆಳೆಸಿದವರು, ಸತಿಯೊಡನೆ ಇದ್ದು ಸಂಸಾರ ಮಾಡಿ ಪಾರಮಾರ್ಥ ಸುಖವನ್ನು ಕಂಡವರು, ಅಷ್ಟಾವರಣ ಪಂಚಾಚಾರ ಶಟಸ್ಥಲಗಳನ್ನು ತಮ್ಮ ಕಾಯಕದೊಂದಿಗೆ ಬದುಕಿದವರು. ಹೊರಗೆ ಕಸ ಹೊಡೆದ್ರು, ಒಳಗೆ ಅಂತರಂಗ ಕಸ ಹೊಡ್ಕೊಂಡ್ರು. ಹೊರಗೆ ಅವ್ರು ಏನು ಮಾಡ್ತಾರ ಒಳಗೂ ಕೂಡ ಅದನ್ನು ಕಂಡುಕೊಂಡ್ರು. ಹೀಗಾಗಿ ಶರಣರ ಇರುವು ಅದು ವಚನ ಸಮ್ಮತ, ಅದು ಶರಣ ಸಮ್ಮತ, ಅದು ವಾಸ್ತವಿಕ ಅನ್ನುವಂಥ ಮಾತನ್ನು ನಾವು ಮತ್ತೆ ಮತ್ತೆ ಹೇಳ್ತಾ ಇಂಥ ಇನ್ನೂ ಅನೇಕ ಶರಣರ ಚರಿತ್ರೆಗಳನ್ನು ನಾವು ತಿಳ್ಕೋಬೇಕಾಗಿದೆ. ಯಾಕಂದ್ರೆ ನನಗೆ ಭಾಳ ಮಂದಿ ಹೇಳ್ತಾರೆ, ಭಾಳ ಮಂದಿಗೆ ಹೂಗಾರ ಮಾದಯ್ಯ ಗೊತ್ತಿಲ್ಲ, ಸಕಲೇಶ ಮಾದರಸ ಗೊತ್ತಿಲ್ಲ, ಮೆರೆಮಿಂಡ ದೇವ ಗೊತ್ತಿಲ್ಲ, ಸಿಮ್ಮಲಿಗೆ ಚನ್ನರಾಮನ ಭಕ್ತ ಚಂದಿ ಮರಸ ಗೊತ್ತಿಲ್ಲ. ಅದಕ್ಕೆ ನಮಗೆ ಮ್ಯಾಲ ಮ್ಯಾಲ ಇದ್ದವ್ರು ಅಟ್ಟ ಗೊತ್ತದಾರ. ಇನ್ನೂ ಮತ್ತೆ ಕಲ್ಯಾಣ ಅಂದ್ರೆ ಏನಪ್ಪ ಇದು? ಕಲ್ಯಾಣದೊಳಗೆ ಯಾರ್ಯಾರಿದ್ರು ಏನೇನು ಮಾಡಿದ್ರು ಅನ್ನುವಂಥದ್ದನ್ನು ನೆನಪು ಮಾಡ್ಕೊಳ್ಳೋದು ಇದು ಒಂದು ಈ ಪ್ರವಚನದ ಭಾಗ ಅಂತ ತಿಳ್ಕೊಂಡನ ನಾವು ಮತ್ತೆ ಕಲ್ಯಾಣದಲ್ಲಿ ಇಂಥ ಶರಣರ ವಿಷಯಗಳನ್ನು ಹೇಳಬೇಕಾಗ್ತದೆ. ಯಾಕಂದ್ರೆ ನೀವೇ ನಮಗೆ ಹೇಳ್ತೀರಿ, ಇದನ್ನು ಬಿಟ್ಟರೆ ನೀವು ಬೇರೆ ಕಡೆ ಹೋಗಬೇಡ್ರಿ, ಇದನ್ನು ಹೆಚ್ಚು ಹೇಳ್ರಿ ಅಂತ ಹೇಳ್ತೀರಿ. ಪ್ರೇಕ್ಷಕರಿಂದ ಅಹವಾಲುಗಳು ಏನು ಬರ್ತಾವೋ ಅದನ್ನು ನಾನಿಲ್ಲಿ ಹೇಳಬೇಕಾಗ್ತತೆ ಹೊರತು ಅವ್ರಿಗೂ ಕೂಡ ಸಮಾಧಾನ ಮಾಡಬೇಕು. ಹೇಳಬೇಕಾದ್ರೂ ಕಂಡಪಟ್ಟಿ ವಿಚಾರಗಳದ ಬೇಕಾದಷ್ಟದ, ಆದ್ರೆ ಅವುಗಳೆಲ್ಲ ಇಲ್ಲಿ ಪ್ರಸ್ತುತ ಅಲ್ಲ. ಮತ್ತೆ ಕಲ್ಯಾಣ ಐತಿ, ಅದು ಮತ್ತೆ ಕಲ್ಯಾಣನ ಆಗಬೇಕು ಅನ್ನುವಂಥ ವಿಚಾರ ಅದು ಸದ್ಭಕ್ತರದಿರೋದ್ರಿಂದ ಅದಕ್ಕೆ ಕಲ್ಯಾಣದ ಶರಣರ ಚರಿತ್ರೆಗಳನ್ನು ಕೇಳೋಣ. ಯಾರಿಗೂ ಕುಂತು ಪುಸ್ತಕ ಓದೋ ಪೇಷನ್ಸ್ ಇಲ್ಲ, ಓದಾಕತ್ರ ನಿದ್ದೆ ಬಂದುಬಿಡ್ತಾವ, ಓದಾಕತ್ರ ಚಿಂತೆ ಬಂದುಬಿಡ್ತಾವ. ಅದಕ್ಕೆ ಇಂಥ ಮಹಾತ್ಮರ ಚರಿತ್ರೆಗಳನ್ನು ಹಿಂಗೆ ಕೇಳ್ಯಾರ ನಮ್ಮ ತಲೆ ಒಳಗಿನ ವಿಚಾರಗಳ ಒಂದಿಷ್ಟು ಸ್ಫುಟವಾಗಿ ಬೆಳಗ್ಗೆ ನಿಮ್ಮಗಳ ನುಡಿಗಳ ಕೇಳಿ ಕೇಳಿ ಎನ್ನ ಕಿವಿಗಳ ಸೂತಕ ಹೋಯಿತ್ತು ಅನ್ನುವ ಹಂಗೆ ನಮ್ಮ ಬದುಕು ಶುದ್ಧ ಆಗಲಿ ಅಂತ ಹಾರೈಸಿ ಈ ನುಡಿಗಳನ್ನು ಬಸವಾದಿ ಪ್ರಮಥರ ಪಾದಕ್ಕರ್ಪಿಸಿ ನನ್ನ ಈ ಪ್ರವಚನದ ಸೇವೆಗೆ ವಿರಾಮ ಕೊಡ್ತೇನೆ. ಧನ್ಯವಾದ.